Hello, hi, good morning. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ nagara panchami ಹಬ್ಬದ ಶುಭಾಶಯಗಳು. ಇವತ್ತು ನನಗೆ ರಜೆ, ಹಾಗೆ ಮನೆಯಲ್ಲೇ ಇದ್ದೀನಿ. ದೇವಸ್ಥಾನಕ್ಕೆ ಎಲ್ಲಿಗೂ ಹೋಗ್ಲಿಕ್ಕೆ ಆಗಲಿಲ್ಲ. ಅಮ್ಮ ಮತ್ತು ಮಗ ಹೋಗಿದ್ದಾರೆ ಇಬ್ಬರು, ಬೆಳಿಗ್ಗೆ ಬೇಗ ಹೋಗಿದ್ದಾರೆ. ನಾವು ಮನೆಯಲ್ಲಿ, ನಾನು, ಅತ್ತೆ ಮತ್ತು ನಮ್ಮ ಮನೆಯವರು ಮಾತ್ರ ಫುಲ್ ಬ್ಯುಸಿ ಇವತ್ತು. ಅವ್ರದ್ದು ಇವತ್ತು ರೆಸಿಪಿ ಎಲ್ಲ ಅಲ್ಲ?
ಹಾ.
ಇವತ್ತು ನಿಮ್ದಲ್ಲ ರೆಸಿಪಿ ಎಲ್ಲ?
ಹಾ, ನಂದೆ.
ನೋಡಿ, ಯಾವಾಗಲೂ ಸಂಜೆ ಮಾಡ್ತಿದ್ವಿ. ಇದ್ರದ್ದು ಎಂತ ಅದಕ್ಕೆ ಅರಶಿನ ಎಲೆ ಕಡುಬು. ಇವತ್ತು ಮಧ್ಯಾಹ್ನನೇ ಮಾಡಿ ಬಿಡುವ ಅಂತ, ಮತ್ತೆ ಸ್ವಲ್ಪ ಹೊರಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ನನ್ನ ನಾದಿನಿ ಎಂತ ಮಾಡ್ತಿದ್ದಾಳೆ ಅಂದರೆ, ಅವಳದ್ದು ಕ್ಲೀನಿಂಗ್ ಆಗ್ತಾ ಉಂಟು. ಹಾಯ್. ಅವಳದು ವಾಯ್ಸ್ ಇಲ್ಲ, ನನಗೆ ಮಾತ್ರ ಹೇಳ್ತಾಳೆ ವಾಯ್ಸ್ ಕೇಳಲ್ಲ ಅಂತ. ನಮ್ಮ ದೊಡ್ಡ ಯೂಟ್ಯೂಬರ್ ಇದ್ದಾರೆ.
ಹಾಯ್.
ನೋಡಿ, ನಮ್ಮ ವಿಡಿಯೋಗ್ರಾಫರ್ ಇವರು. ಅವರು ಇಲ್ಲಿ ತೋರಿಸ್ತೇನೆ. ನಮ್ದು ದೊಡ್ಡ ವಿಡಿಯೋಗ್ರಾಫರ್ ನೋಡಿ. ಅಮ್ಮ, ಹಾಯ್ ಬೇಬಿ. ಹಾಯ್. ಓ ನೋಡಿ, ಅವಳು ವಿಡಿಯೋ ಮಾಡುದಂತೆ. ಆಂಡೆ ವಿಡಿಯೋ ಮಲ್ದು ಜಜ. ಓಯ್ ಚಿನ್ನಮ್ಮ. ಅವಳು ಮಾತಾಡೋದಿಲ್ಲ. Easy method.
Low budget washing machine ಲಕ್ಲಮ್ಮ.
ಇಪ್ಪಡು.
ಅಂತ ತಡ್ಡ ಬದು. ನಮ್ಮನೆದು ಲೋ ಬಜೆಟ್ ವಾಷಿಂಗ್ ಮಿಷಿನ್ ನೋಡಿ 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 ನೋಡಿ.
ವಾಷಿಂಗ್ ಮಿಷಿನ್ ಜೊತೆ ನಾನು ಬಂದೆ ಅದಕ್ಕೆ.
ಏ, ಅವಳು ತೋರಿಸಿ
ಏ ನಾನು ಯಾವಾಗ ಬಟ್ಟೆ ತೊಳೆಯಲ್ಲ ಇಲ್ಲ.
ಹಾ, ಮಾತಾಡು.
ನಮ್ಮ ಫ್ಯೂಚರ್ ಯೂಟ್ಯೂಬರ್, ಅದು ಕೂಡ ಕ್ಯಾಮ್ರಾವನ್ನ ಆನ್ ಮಾಡದೆ ವಿಡಿಯೋ ಮಾಡುವ.
ನಮ್ಮನೆ ವಿಡಿಯೋಗ್ರಾಫರ್ದು ಸಾಕ್ಸ್ ಎರಡು ಒಂದೊಂದು ಥರದ್ದು.
ನೋಡಿ, ಇದು ಟ್ರೆಂಡಿಂಗ್ ಫ್ಯಾಷನ್. ಅಲ್ಲ, ಅವಳು ಅವಳು ತೋರಿಸುದು ಸಾಕ್ಸನ್ನ. ಮಲ್ಪ್ ಮಲ್ಪೆ ಮಂಪ್ಲೆ ಮಂಪ್ಲೆ.
ಹಾಯ್ ಅಮ್ಮು.
ಎಡ್ಡೆ.
ಅಮ್ಮುಂಡರ.
ಹಾಯ್ ಅಮ್ಮು.
ಬಟ್ಟೆ ಒಗಿತಿದ್ದಾರೆ ಒಗಿತಿದ್ದಾರೆ, ಇನ್ನೂ ಒಗ್ದಾಗಿಲ್ಲ.
ಅವರು ಹೋಗಿ ಕೂತ್ಕೊಂಡದ್ದು.
ನಂದು ಒಗ್ದಾಯ್ತು. ಅಲ್ಲಿ ಒಬ್ರು ಅನಿಸ್ತಿದ್ದಾರೆ ಬಟ್ಟೆನ.
ಮತ್ತೆ ಎಂತ ಮಾಡುದು? ಬೇಕಲ್ಲ. ಇಳಿಸಿದೆಯಾ?
ಯಾರಿಗೆ ಗೊತ್ತು?
ಅದೆಲ್ಲ ಗೊತ್ತೇ ಇಲ್ಲ.
ಹಾ, ಒಬ್ಳು ಅಲ್ಲಿ ಬೊಬ್ಬೆ ಆಗ್ತದೆ ಅಳೆ. ಅಮ್ಮೇ ಅಮ್ಮೇ.
ಬಟ್ಟೆ ಮೂರು ಸಲ ಆಯ್ತು ಚೇಂಜ್ ಮಾಡಿದ್ದು ಅವರು.
ನಮ್ಮ ಜೊತೆ ಅವಳು ಬಟ್ಟೆ ಒಗ್ದು ಚಂಡಿ.
ನನ್ನನ್ನು ನೋಡಿ.
ಇಲ್ಲಿ ಒಬ್ಬಳದು ಯೋಗ ಆಗ್ತುಂಟು.
ಇಲ್ಲ, 100% ಇಲ್ಲ. ನಾವು ಯಾಕಂದ್ರೆ ನಾವು ಮನೇಲಿ ಯೂಸ್ ಮಾಡ್ತೀವಲ್ಲ. ಹಾಂ, ಸರಿ ಸರಿ ಸರಿ.
ಹಾಂ, ಯೋಗ ಅಂತಲೇ. ಅಣ್ಣ, ಯೋಗ.
ದೇವಸ್ಯ ಜೀವನ್.
ನಮ್ಮದು ಅರಿಶಿನ ಎಲೆ ಕಡುಬು ಆಗ್ತಾ ಉಂಟು. ದೊಡ್ಡ ಜನ ಕಡುಬು ಮಾಡ್ತಾ ಇದ್ದಾರೆ.
ಕಟ್ ಮಾಡುದಲ್ಲ, ಅವರು ಹಚ್ಚುದಂತೆ.
ಅಪ್ಪಾ.
ಒಂದು ಕೆಲಸ ಮಾಡ್ಲಿಕ್ಕೆ ಬಿಡುದಿಲ್ಲ.
ಉಪದ್ರದ ಹುಡುಗಿ. ಅತ್ತಿಗೆ, ಹೇಗಾಗ್ತುಂಟು ಮಗಳನ್ನೊಟ್ಟಿಗೆ ಕೆಲಸ ಮಾಡಲಿಕ್ಕೆ?
ನಾನು ಬೇಲೆ ಹೋಗ್ತೆ, ನಾನು ಕೆಲಸಕ್ಕೆ ಹೋಗ್ತಾ ಇದ್ದೆ.
ಇಲ್ಲೆಂತ ಆಗ್ತುಂಟು?
ಅಲ್ಲಿ ಸಾರು ಸಾರು.
ಏನಕ್ಕಮ್ಮ ಅದು? ಯಾವುದಕ್ಕೆ?
ಸುವರ್ಣಗೆಡ್ಡೆ.
ಸುವರ್ಣಗೆಡ್ಡೆ ಸಾರಿ.
ಮತ್ತೆ ಹಾಗಲಕಾಯಿ ಹಾಗಲಕಾಯಿ ಹಾಗಲಕಾಯಿ.
ನಮ್ಮ ಅಣ್ಣ ಒಬ್ಬ ಇದ್ದಾನೆ ಹೋಗಿ.
ಒಬ್ಬ ಇದ್ದಾನೆ, ಒಬ್ಬನೇ.
ಅಂತ ಮೇಲೆ ಹೋಗಿ ಕೂತಿದ್ದಾನೆ. ಅವನ ಮೇಲೆ ಕೂತಾಯ್ತು.
ಇವತ್ತು ಚಿನ್ನದ ವಿಡಿಯೋ.
ಹಾಂ, ಒಂದು ಚಿನ್ನ vlog ಇದು.
ಆ,
ಶ್ರಾವಣ್ಯ.
ಶ್ರಾವಣ್ಯ vlogs.
All the best, all the best.
Thank you. ಎಂತ ಅತ್ತಿಗೆ?
ಬೆಳಿಗ್ಗೆಯಿಂದ ಸಂಜೆ ತನಕ ಏನೆಲ್ಲ ಆಯ್ತು ಅಂತ.
ಹಾ, ಬಂದ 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 ಓಟ.
ಮನೆಯದೆಲ್ಲ ಕೆಲಸ ಮುಗಿಸಿ ಈಗ ಮೂವಿಗೆ ಅಂತ ಹೊರಟದ್ದು. ಯಾವ ಮೂವಿಯ?
Su from so.
Sulochana Someshwara.
from Someshwara.
ಮೊನ್ನೆ ಫಸ್ಟಿಗೆ ಹೋಗುವ ಅಂತ ಎನಿಸಿದ್ದು, ಅದು ಇವರ ಪ್ಲಾನ್, ನಾವಿಬ್ರೇ ಹೋಗುವ ಅಂತ ಅಲ್ಲ ಚಿನ್ನ? ಆಮೇಲೆ ಚೇಂಜ್ ಆಯ್ತು. ಹಾಗೆ ಇಷ್ಟು ಜನ ಈಗ ಹೋಗ್ತಾ ಇದ್ದೀವಿ. ಅಮ್ಮ ಒಬ್ರು ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ಲ, ಬಾ, ಬಂದಿದ್ದಾರೆ.
ಇದ್ದಾರೆ. ಹಿಂದೆ ಇದ್ದಾರೆ, ಆಚೆ ಇದ್ದಾರೆ. ಅವನು ನಾಗರ ಪಂಚಮಿಗೆ ನಾಗದೇವರಿಗೆ ಹಾಲು ಹಾಕಿ ಎಲ್ಲ ಬಂದದ್ದು ಅಲ್ವಾನಾ? ಹೈ. ಅವನು ಈ ಸಲ ಅಲ್ಲಿ ಹೋಗಿದ್ದಾನೆ. ಎಂತ ವಿವರಣೆ ಕೊಡುದು ಬಂದು ಅಜ್ಜಿ ಹತ್ರ.
ಹೋದ್ದು ಒಂದು ಅಜ್ಜಿ ಜೊತೆ, ವಿವರಣೆ ಕೊಡೋದು ಇನ್ನೊಂದು.
ಇನ್ನೊಂದು ಅಜ್ಜಿ ಹತ್ರ ಬಂದು ಅದು ಹಾಗೆ, ಅದು ಹೀಗೆ, ಅದು ಇಷ್ಟು ಕೆಸರಿತ್ತು.
<laughs>
ನಿದ್ದೆ ಬಂತ ಉಂಟು ನಮಗೆ. ನಾವು ಯಾವಾಗದಿಂದ ಮಲಗು ಮಲಗು ಅಂದ್ರೆ ಮಲಗಲಿಲ್ಲ. ನಮ್ಮ ಹೊಸ ಮೆಂಬರು ಅಜಯ್.
ನಾನು ಆಲ್ರೆಡಿ ವಿಡಿಯೋಲಿ ಬಂದಿದ್ದಾನೆ.
ಅದೇ ಅದ ಅಜಯ್. ಅವನ ಅಕ್ಕ ಬರ್ತೇನೆ ಅಂತ ಹೇಳಿದ್ಲು.
ಗಲಾಟೆ ಮಾಡಿ ಬಂದಿದ್ದಾನೆ.
ಇಲ್ಲಪ್ಪ, ಗಲಾಟೆ ಮಾಡಿಲ್ಲ ಅಲ್ಲ ನಾ? ಅದೇ. ಇವತ್ತು ಮಳೆ ಇಲ್ಲ, ಸ್ವಲ್ಪ ಬಂದು ಹೋಗಿದೆ ಅಷ್ಟೇ. ಮೋಡ ಕವಿದ ವಾತಾವರಣ. ತುಂಬ ಅಂತ ಎಷ್ಟು ಚೆನ್ನಾಗಿ ಬರ್ತಿದ್ದಾರೆ ನೋಡಿ. ಆಲ್ರೆಡಿ ತೋರಿಸಿದ್ದೀವಿ.
ಹಾಂ, ಎಸ್ ಎಸ್.
ನಮ್ಮ ಇಂಗ್ಲೆಂಡ್ನವರು ಬಂದರು.
ಎಲ್ಲಿದ್ದಾರೆ?
ಎಸ್ ಎಸ್ ಅಂತ.
ನಾನು ಹಾಗಾಗಿ ನೋಡುದು ಮಾರ್ರೆ, ಇಂಗ್ಲೆಂಡ್ ಎಲ್ಲಿ ಬಂತು ಅಂತ. ಹಾಂ, ಬಲ ಬಲ.
ನಮ್ಗೆ ಹಿಂದೆ ಬಸ್ನವರು ಹಾರ್ನ್ ಹಾಕ್ತಾ ಇದ್ದಾರೆ, ಹೋಗಿ ಒಮ್ಮೆ ಮುಂದೆ ಅಂತ.
ಇರೋದೇ ಇಷ್ಟು ಸಣ್ಣ ಜಾಗ, ಅದರಲ್ಲಿ ಎಂತ?
ಅಲ್ಲ, ಹೋಗ್ಲಿ, ಆಚೆ ಜಾಗ ಉಂಟಲ್ಲ, ನೀವು ಸೈಡ್ ಬಿಡಿ ಮಾತ್ರ.
ಸೈಡ್ ಅಂತ ನಾನು ಇಂಡಿಕೇಟರ್ ಇದು, ಸಾರಿ, ಡಿವೈಡರ್ ಮೇಲೆ ಹೋಗೋದು ನಾನು.
ಅವ್ರ ಅವಸರ ಇದ್ರೆ ಹೋಗ್ಲಿ.
ನನ್ನ ಟ್ರ್ಯಾಕ್ ನನಗೆ, ಅವನ ಟ್ರ್ಯಾಕ್ ಅವನಿಗೆ. ಗಾಡಿ ಹಿಡ್ದು ಬಂದೆ.
ಅಮ್ಮು ಹಾಯ್, ಅಮ್ಮು ಹಾಯ್ ಅಣ್ಣ.
ಹಾಯ್ ಹಾಯ್. ಕೊನೆಗೂ ಭಾರಿ ಕಷ್ಟದಲ್ಲಿ ಟ್ರಾಫಿಕ್ ಅಲ್ಲಿ ಬಂದು ಸೇರಿದ್ದೇವೆ.
ಈಗ ಹೋಗುದು ಒಳಗೆ.
ನೀನು.
ಅಮ್ಮ
ಪೋಲಿ ಇರ ತಿಂಡಿ ಕನಾರ. ತಿಂಡಿ.
ಏ, ತಿಂಡಿ ಕಣೆ.
ಪಾಪ್ಕಾರ್ನ್ ಬಚ್ಚರೆ.
ಇಂಟರ್ವಲ್ ಆಯಿತು, ಸುಮ್ಮನೆ ಬಿದ್ಕೊಂಡಿದ್ದೀವಿ. ಅವರೆಲ್ಲ ಹೋದ್ರು ಹೊರಗೆ.
ನಮ್ಮಿಬ್ಬರನ್ನ ಬಿಟ್ಟು ಹೋಗಿದ್ದಾರೆ.
ಅದೇ ನಮ್ಮಿಬ್ರು ಮತ್ತೆ ಹಿಂದೆ ಇದ್ದವ್ರನ್ನು ನೋಡಿ ನೋಡಿ, ನಾಲ್ಕು ಜನ ಲೇಡೀಸ್. ಮೂವಿ ನೋಡಿ ಬಂದು ಫುಲ್ ಬ್ಲಾಕ್ ಉಂಟು ನೋಡಿ. ಅವರು ಗಾಡಿ ಹೇಗೆ ತೆಗೆಯುವುದು ಅಂತ ಯೋಚನೆ ಮಾಡ್ತಿದ್ದಾರೆ.
ಮೂವಿ ಚಂದ ಉಂಟು.
ಮೂವಿ ಚಂದ ಉಂಟು ಮಾತ್ರ, ಒಮ್ಮೆ ಬಂದು ನೋಡಲೇಬೇಕು. ಎಲ್ಲರೊಮ್ಮೆ ಬಂದು ನೋಡಿ. su from so. ಈ ಅಲ್ಲಿಂದ ಫಿಲ್ಮ್ ಮುಗಿಸಿ ಸೀದಾ ಬಂದದ್ದು ಸಿಸಿಗೆ, ಸಿಟಿ ಸೆಂಟರ್. ಇಲ್ಲಿ ಕತ್ತಲೆ ಆಗಿದೆ, ಇದು ಅಂಡರ್ ಗ್ರೌಂಡ್.
ಅಂದ್ರೆ
ಹೇಗಿತ್ತ ಮೂವಿ?
ಸೂಪರ್ ಡೂಪರ್.
ಲಕ್ಕದೆ ಒಂಚೂರು ಗಾಡಿ ತೋಜಲ್ಲ.
ಅಮ್ಮ ಅಮ್ಮ ಅಮ್ಮ.
ಸೂಪರ್ ಇತ್ತು ಮೂವಿ. ನಮ್ದು ಇಲ್ಲಿ ಇದು ವಿಡಿಯೋ ಮಾತಾಡುದಿಲ್ಲ, ಸ್ವಲ್ಪನೇ ಮಾಡ್ತೀವಿ.
ಈಗ ಸಿಸಿಗೆ ಬಂದಿದ್ದೀವಿ. ನಮ್ಮತ್ತಿಗೆ ಗಿಡ ನೋಡಿ ಎಲ್ಲ ತಗೋಬೇಕು ಅಂತಿದ್ದಾರೆ ಅತ್ತಿಗೆ.
ಇದು
ಒಳ್ಳೆ ಉಂಟಲ್ಲ ರೇಟ್? 200 ರೂಪಾಯಿ, 200 ರುಪೀಸ್.
200 ಅವನ ಮಲ್ಲ ಇದು ತಗೊಳ್ಳುವನ? ಇದಾಗ್ಬೋದಾ?
ಅದಾಗ್ಬೋದು ಅನ್ಸುತ್ತೆ.
ಇದು 600. ಚಿನ್ನ ಗಿಫ್ಟ್ ನನಗೆ.
ಒಬ್ಬ ಅದು ಬೇಡ ನಮಗೆ, ಬಾ.
ನಾ ಕೆಲ್ಸಕ್ಕೆ ಹೋಗ್ತೀನಿ ಒಂದು 5 ವರ್ಷ.
500. ಎಂತ
ದಾದ ಬಿಡು, ದಾದ ಬಿಡು, ದಾದ. ಸುತ್ತಾಡಿ ಸುತ್ತಾಡಿ ಸಾಕಾಯ್ತು.
ಸಾಕಾಯ್ತು ಸುತ್ತಾಡಿ. ಸೇಮ್ ಡೈಲಾಗ್ ಆಯ್ತಾ? ಒಂದು
ಅಣ್ಣ.
ಇನ್ನ ಮಗನ ಅವರಿಂದ.
ಹಾ ಹಾ.
ಆಯ್ತು, ನಮ್ದು ಲಾಸ್ಟ್ ಇಲ್ಲಿಗೆ. ಇನ್ನು ಸಿಸಿಗೆ ಬಂದದ್ದು ಸಾಕು, ಇನ್ನು ಸೀದಾ ಮನೆಗೆ ಹೋಗುದು.
ಮನೆಗೆ.
ಈಗ ರೋಡ್ ಮಾತ್ರ ತೋರಿಸಿ ಎಲ್ಲ ಮುಗಿಸಿ ಸೀದಾ ಮನೆಗೆ ಹೋಗುದು. ಅಲ್ಲ, ನನ್ನ ಹಸ್ಬೆಂಡ್ ನನಗೆ ಏನೋ ತೆಗೆದು ಕೊಡ್ತೇನೆ ಅಂತ ಹೇಳಿದ್ದಾರೆ.
ಹಾಂ,
ನಿಲ್ಸಿ ತೆಗೆದು
ಹೋಗುವ ಹೋಗುವ.
ನನ್ನಮ್ಮ ಎಲ್ಲ ತೆಗೆದು ಕೊಡ್ತಾರಂತ ನನಗೆ ಹೇಳಿದ್ರು.
ಅದೌದಪ್ಪ.
ಹೇಳಿದರು.
ನಿನಗೆ ಓ
ನಾನೆಲ್ಲಿಲ್ಲ, ನೀನೆಲ್ಲ ಹೇಳಿದ್ದು ಚರ್ಮ ತೆಗೆದು ಕೊಡ್ತೇನೆ.
ಅವನು ನನಗೆ, ನಾನು ನಮ್ಮ ಮನೆಯವರಿಗೆ ಹೇಳಿದ್ದೆ, ಅವನು ಹೇಳುದು ನನಗೆ ಹೇಳ್ತಿದ್ದಾನೆ, ನನಗೆ ಎಂತ ತೆಗೆದು ಕೊಡ್ತೇನೆ ಅಂತ ಹೇಳಿದ್ದಾರೆ ಅಂತ. ಎಂತ?
ಚರ್ಮ.
ಶರ್ಮ.
ಚರ್ಮ ಚರ್ಮ.
ಶೋರ್ಮ. ಅಜ್ಜಿ ಇಬ್ರು ಅಜ್ಜಿ ಅಂದಿರು ಏನೋ ಹೇಳ್ತಿದ್ದಾರೆ.
ಅಪ್ಪು ತಮಾಷೆ ಮಾಡು.
ಅವನಿಗೆ ತಮಾಷೆ ಮಾಡು.
ಆ ಬೈಯುದು.
ಎಬೆ, ಅದು ಬೈಯುದ? ಎಂತದ ನೀನು?
ಮತ್ತೆ ನಾನು ಸುಮ್ಮನೆ ಸುಮ್ಮನೆ ಬೈದ್ರೆ ನೀವು ಬೈಯುದು ಅಂತ ಹೇಳ್ತೇನೆ.
ಸತ್ಯ.
ಸತ್ಯ ಅಲ್ಲ.
ಹೌದು.
ಸತ್ಯ ಅಲ್ಲ.
ಗ್ರೇಟ್.
ಸತ್ಯ ಸತ್ಯ ಅಲ್ಲ.
ಗಂಟೆ 8 ಆಯ್ತು, ನಾವಿನ್ನು ಮನೆ ತಲುಪುವಾಗ 9:30 ಆಗ್ತದ ಅಂತ. ಅಜಯ್ಗೆ ಪಾಪ ಹಸಿವಾಗ್ತಾ ಇರ್ಬೋದು.
ಮೊದಲು ಒಳ್ಳೆ ಇತ್ತಲ್ಲ, ಕಾಲು ಗಂಟೆ ಅರ್ಧ ಗಂಟೆ ಮನೆ ಹೋಗ್ತೀವಿ.
ಅದೇ. ಇಲ್ಲ, ನಮ್ಮ ಇಲ್ಲಡು ಅಣ್ಣನಿಲ್ಲ ಅಲ್ಪನೆ ಕಾರಜೆ.
ಅಣ್ಣ ಮೂಲೆ ಫುಲ್ಲು ನೀ ಇಲ್ಲಡು.
ಆಯ್ತು, ಓಕೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ take care, bye.
Bye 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 bye.
Bye. ಯಜಮಾನ್ರೆ.
ಹಾಂ, ಬಾಯ್ ಬಾಯ್. ಟ್ರಾಫಿಕ್ ಯಜಮಾನ್ರೆ ಅಂತ.